ದರ್ಶನ್ ಅವರಿಗೋಸ್ಕರ ದರ್ಶನ್ ಅವರ ಅಭಿಮಾನಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿದೆ ನೋಡಿ. ಇವ್ರ ಹೆಸರು ತುಳಸಿ ಕೃಷ್ಣ ಅಂತ. ಗುರು ಪೂರ್ಣಿಮೆ ದಿನದಂದು ಬೆಂಗಳೂರಿಂದ ಮಂತ್ರಾಲಯವರೆಗೂ ದರ್ಶನ್ ಅವರು ಕಾನೂನಾತ್ಮಕವಾಗಿ ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಹೇಳಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇವರು ಮಂಗಳಮುಖಿ ನಂದಿತಾ ಅಂತ ಚಿತ್ರದುರ್ಗದಿಂದ ಧರ್ಮಸ್ಥಳದವರೆಗೂ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈಗಾಗಲೇ ಪಾದಯಾತ್ರೆನ ಪ್ರಾರಂಭ ಮಾಡಿದ್ದಾರೆ. ಎಸ್ಪೆಷಲಿ ದರ್ಶನ್ ಅವರಿಗೋಸ್ಕರ ಅವ್ರು ಆದಷ್ಟು ಬೇಗ ಶೀಘ್ರ ಹೊರಗೆ ಬರಲಿ ಅಂತ ಹೇಳಿ. ಇದು ಕರ್ನಾಟಕದಲ್ಲಿ ಮೊಹರಂ ಪ್ರಯುಕ್ತ ಹದಿನಾರು ಹದಿನೇಳು ಕರ್ನಾಟಕದ ಬೆಂಕಿ ಹಬ್ಬ ಅಂತ ನಡೀತಾ ಇದೆ ಉತ್ತರ ಕರ್ನಾಟಕದಲ್ಲಿ. ನಾಳೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬೆಂಕಿ ಮೇಲೆ ನಡೀತಾ ಇದ್ದಾರೆ. ಕೊಂಡ ಹಾಯ್ತಾರೆ ಅಂತಾರಲ್ಲ, ತುಂಬ ಜನಕ್ಕೆ ಗೊತ್ತಿರತ್ತೆ. ಎಸ್ಪೆಷಲಿ ದರ್ಶನ್ ಅವರು ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಹೊರಗೆ ಬರಲಿ ಅಂತ ಹೇಳಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ.
ಇಂಥ ಮಾತ್ಮರ
ಇವರು ಕೂಡ ದರ್ಶನ್ ಅವರ ಅಭಿಮಾನಿಗಳು. ಬರಿಗಾಲಲ್ಲಿ ಚಾಮುಂಡಿ ಬೆಟ್ಟವನ್ನು ಹತ್ತುತ್ತಿರುವಂತಹದ್ದು. ಪ್ರತಿಯೊಂದು ಮೆಟ್ಲಿಗೂ ಕೂಡ ಕುಂಕುಮ ಪೂಜೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕೈಯಲ್ಲಿ ದರ್ಶನ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ಈ ಮೂಲಕ ದರ್ಶನ್ ಅವ್ರಿಗೆ ಶುಭವಾಗಲಿ, ಆದಷ್ಟು ಬೇಗ ಕಾನೂನಾತ್ಮಕವಾಗಿ ಹೊರಗೆ ಬರಲಿ ಅಂತ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲೊಬ್ಬರು ದರ್ಶನ್ ಅವರ ಅಭಿಮಾನಿ ಬನಶಂಕರಿ ದೇವಸ್ಥಾನದಲ್ಲಿ ಹೆಜ್ಜೆಗೊಂದು ಮಂಡಿ ಊರಿ ಪ್ರದಕ್ಷಿಣೆ ಹಾಕೋ ಮೂಲಕ ಏನೋ ವಿಶೇಷವಾಗಿ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಆದಷ್ಟು ಬೇಗ ದರ್ಶನ್ ಅವರು ಕಾನೂನಾತ್ಮಕವಾಗಿ ಹೊರಗೆ ಬರಲಿ ಅಂತ. ಈಗ ನೋಡ್ತಾ ಇದ್ದೀರಲ್ಲ, ಇವರು ಕೂಡ ದರ್ಶನ್ ಅವರ ಅಭಿಮಾನಿಗಳು. ಅಂಜನಾದ್ರಿ ಬೆಟ್ಟವನ್ನು ಹತ್ತುತ್ತಾ ಇರುವಂತಹದ್ದು ದರ್ಶನ್ ಅವರ ಭಾವಚಿತ್ರಗಳನ್ನು ಹಿಡ್ಕೊಂಡು ಆದಷ್ಟು ಬೇಗ ದರ್ಶನ್ ಅವರು ಹೊರಗೆ ಬರಲಿ ಅಂತ ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇವರು ಕೂಡ ದರ್ಶನ್ ಅವರ ಅಭಿಮಾನಿಗಳು. ಬೆಂಗಳೂರಿಂದ ಮೈಸೂರುವರೆಗೂ ನೂರ ಒಂದು ದೇವಸ್ಥಾನಗಳಲ್ಲಿ ವಿಶೇಷವಾಗಿ ದರ್ಶನ್ ಅವರಿಗಾಗಿ ಪೂಜೆ ಮಾಡಿಸಿದ್ದಾರೆ. ಕಾನೂನಾತ್ಮಕವಾಗಿ ಆದಷ್ಟು ಬೇಗ ಹೊರಗೆ ಬರಲಿ ಅಂತ. ಯಾವ ಊರು ಇವ್ರದ್ದು ಅಂತ ಮರ್ತೋಯ್ತು ನನಗೆ, ಆದರೆ ದರ್ಶನ್ ಅವರು ಕಾನೂನಾತ್ಮಕ ಹೊರಗೆ ಬರಲಿ ಅಂತ ಮುಡಿ ಕೊಟ್ಟಿದ್ದಾರೆ. ಅದರ ದೃಶ್ಯಾವಳಿಗೆಲ್ಲ ನೀವು ನೋಡ್ತಿದ್ದೀರಾ. ದರ್ಶನ್ ಅವರು ಹೊರಗೆ ಬರೋವರೆಗೂ ನಾವು ಚಪ್ಪಲಿ ಹಾಕಲ್ಲ ಅಂತ ಹೇಳಿ ಮೈಸೂರಲ್ಲಿರೋ ಒಬ್ಬರು ಅಭಿಮಾನಿ ಮತ್ತು ಬೀದರಲ್ಲಿರೋ ಒಬ್ಬರು ಅಭಿಮಾನಿ ಶಪಥ ಮಾಡಿದ್ದಾರೆ. ದೇವರಿಗೆ ಹರಕೆಯನ್ನು ಕಟ್ಕೊಂಡಿದ್ದಾರೆ. ಈ ರೀತಿ ರಾಜ್ಯಾದ್ಯಂತ ಅನೇಕ ಕಡೆ ವಿಶೇಷವಾಗಿ ದರ್ಶನ್ ಅವರಿಗೋಸ್ಕರ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ, ಹರಕೆ ಕಟ್ಕೊಂಡಿದ್ದಾರೆ. ಆದರೆ ದರ್ಶನ್ ಅವ್ರನ್ನ ಮತ್ತು ಅವರ ಅಭಿಮಾನಿಗಳನ್ನ ಅಥವಾ ನನ್ನ ದ್ವೇಷಿಸೋರು ಏನು ಹೇಳ್ತಾರೆ ಅಂದರೆ ಇದೆಲ್ಲವೂ ಸುಳ್ಳು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಫೇಕ್ ಅಕೌಂಟ್ಗಳಿದೆ, ಫೇಕ್ ಪೇಜ್ಗಳಿದೆ, ಅದರಲ್ಲೆಲ್ಲ ಇದರ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದಷ್ಟು ಜನ ದುಡ್ಡು ಇಸ್ಕೊಂಡು ದುಡ್ಡಿಗೋಸ್ಕರ ನೆಗೆಟಿವ್ ಆಗಿ ಎಲ್ಲ ವೀಡಿಯೋಸ್ಗೂ ಬಂದು ಕಮೆಂಟ್ ಮಾಡ್ತಾ ಇರ್ತಾರೆ. ನಿಮ್ಮ ನಿಮ್ಮ ಆತ್ಮತೃಪ್ತಿಗೆ ನೀವೇನೇನು ಮಾಡ್ಕೋಬೇಕೋ ಮಾಡ್ಕೊಳ್ಳಿ, ಆಯಿತಾ? ಆದರೆ ಸತ್ಯನ ಯಾವತ್ತೂ ಅಳ್ಸೋಕ್ಕಾಗಲ್ಲ. ಅದಕ್ಕೆ ವೇಗ ಕಡಿಮೆ, ತುಂಬ ಸಮಯ ತಗೊಳುತ್ತೆ, ತಾಳ್ಮೆಯಿಂದ ಇರಬೇಕಾಗತ್ತೆ. ಹೌದು, ಈಗ ನನ್ನ ಮೇಲೂ ನಿಮಗೆ ಕೋಪ ಬರ್ತಾ ಇರುತ್ತೆ. ಇವಾಗ ನೀವೇ ಯೋಚನೆ ಮಾಡಿ, ನಾನು ನಿಮ್ಮ ಬಗ್ಗೆ ಏನಾದ್ರು ಹೇಳಕ್ಕೆ ಬಂದಿದ್ದೀನಾ? ನಿಮಗೇನಾದ್ರು ಆರೋಪ ಮಾಡಿದ್ದೀನಾ? ನಿಮಗೇನಾದರೂ ತೊಂದರೆ ಕೊಟ್ಟಿದ್ದೀನಾ? ಅಥವಾ ನಿಮ್ಗೆ ನಾನು ಈ ವಿಡಿಯೋ ನೋಡಿ ಅಂತ ನಿಮಗೆ ತೊಂದರೆ ಕೊಡ್ತಾ ಇದ್ದೀನಾ? ಇಲ್ಲ.
ಆದರೂ ನೀವೇ ನೋಡ್ತೀರಾ, ನೀವೇ ದ್ವೇಷ ತುಂಬಿಸ್ಕೊಳ್ತೀರಾ, ನೀವೇ ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತಾ ಇರ್ತೀರಾ. ಇದೆಲ್ಲದಕ್ಕೂ ನಾನಲ್ಲ ಕಾರಣ, ನಿಮ್ಮ ಹೃದಯದಲ್ಲಿ ಉತ್ಪತ್ತಿ ಆಗ್ತಾ ಇರೋ ದ್ವೇಷ ಕಾರಣ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.